Hi, I am Shakuntala, master numerologist and Vastu consultant. ಇವತ್ತು ನಾನು ನಿಮ್ಮ ಮುಂದೆ ಬಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್ ಮತ್ತು ಭಾಳನೇ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಬಗ್ಗೆ ಇವತ್ತು ನಿಮ್ಮ ಜೊತೆ ಮಾತಾಡ್ತೀನಿ. ಯೂಶಲಿ ನನ್ನ ಹತ್ರ ಕ್ಲೈಂಟ್ಸ್ ಕನ್ಸಲ್ಟೇಷನಿಗೆ ಬಂದಾಗ ಈ ಕ್ವಶನ್ಸ್ ಕೇಳೇ ಕೇಳ್ತಾರೆ. ಏನಂದರೆ, ನಮ್ಮ ಮಕ್ಕಳು ಡೇಟ್ ಆಫ್ ಬರ್ತ್ನಲ್ಲಿ ವಿದ್ಯಾಭ್ಯಾಸದ ಯೋಗ ಇದೆಯೋ ಇಲ್ವೋ, ಇದ್ದರೆ ಅದು ಯಾವ ಲೆವೆಲಿಗಿದೆ, ಅವ್ರು ಹೈಯರ್ ಎಜುಕೇಷನ್ ಮಾಡೋಕ್ಕಾಗತ್ತೋ ಇಲ್ವೋ. ಇದು ನ್ಯಾಚುರಲ್, ಸ್ವಾಭಾವಿಕ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಪೇರೆಂಟ್ಸಿಗೂ ಅವ್ರ ಮಕ್ಳ ಬಗ್ಗೆ, ಅವ್ರ ಎಜುಕೇಷನ್ ಬಗ್ಗೆ ಚಿಂತೆ ಇದ್ದೇ ಇರುತ್ತೆ. ನಮ್ಮ ಮಕ್ಕಳು ಚೆನ್ನಾಗಿ ಎಜುಕೇಷನ್ ಮಾಡ್ತಾರೋ ಇಲ್ಲೋ, ಎಷ್ಟು ಮಟ್ಟಿಗೆ ಮಾಡ್ತಾರೆ, ಎಲ್ಲ ಪೇರೆಂಟ್ಸಿಗೂ ಆಸೆ ಇರುತ್ತೆ ನನ್ನ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರಿಂಗ್ ಆಗಬೇಕು, ಇಂಜಿನಿಯರ್ ಆಗಬೇಕು, IAS ಆಗಬೇಕು, IPS ಆಗಬೇಕು, ಅಡ್ಮಿನಿಸ್ಟ್ರೇಟಿವ್ ಫೀಲ್ಡಲ್ಲಿ ಬರಬೇಕು ಅಂತ ಎಲ್ಲ ಪೇರೆಂಟ್ಸಿಗೂ ಆಸೆ ಇರುತ್ತೆ. ಅದು ನ್ಯಾಚುರಲ್ಲೇ. ಆದರೆ ಆ ಯೋಗ ಇದೆಯೋ ಇಲ್ಲೋ ಡೇಟ್ ಆಫ್ ಬರ್ತಲ್ಲಿ, ಅದನ್ನು ನಾವು ತಿಳ್ಕೊಬೇಕಾಗತ್ತೆ. ಹಾಗಂತ ಆ ಯೋಗ ಇಲ್ಲ ಅಂದ್ಕೂಡಲೇ ನೀವು ಏನು ನಿರಾಶೆ ಆಗುವಂಥ ಅವಶ್ಯಕತೆ ಇಲ್ಲ, ಯಾವ ಪೇರೆಂಟ್ಸು ಡಿಸಪಾಯಿಂಟ್ಮೆಂಟ್ ಆಗುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಎಜುಕೇಷನಲ್ಲಿ ಎರಡು ಥರ ಇರುತ್ತೆ, ಒಂದು ಫಾರ್ಮಲ್ ಎಜುಕೇಷನ್, ಇನ್ನೊಂದು ಇನ್ಫಾರ್ಮಲ್ ಎಜುಕೇಷನ್. ಅವ್ರು ಫಾರ್ಮಲ್ ಎಜುಕೇಷನಲ್ಲಿ ಚೆನ್ನಾಗಿ ಮಾಡ್ತಾರೆ, ಅವ್ರ ಗ್ರಿಡ್ಡಲ್ಲಿ ಆ ನಂಬರ್ಸ್ ಇದೆ, ಆ ನಂಬರ್ಸ್ ಏನೋ ಪ್ರೆಸೆಂಟ್ ಇದೆ ಅಂತಂದರೆ ಅವ್ರು ಫಾರ್ಮಲ್ ಎಜುಕೇಷನ್ ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡಿ. ಇಲ್ಲ ಆ ನಂಬರ್ಸ್ ಇಲ್ಲ ಅಂತಂದ್ರೆ ಪೇರೆಂಟ್ಸ್ ಯಾರು ಬೇಜಾರಾಗೋ ಅವಶ್ಯಕತೆ ಇಲ್ಲ. ಇನ್ಫಾರ್ಮಲ್ ಎಜುಕೇಷನ್ ಇದೆ, ಅದನ್ನ ನಾನು ಮುಂದೆ ಹೇಳ್ತೀನಿ, ಅದರಲ್ಲಿ ಅವ್ರಿಗೆ ನೀವು ಪ್ರೋತ್ಸಾಹ ಕೊಡ್ಬೋದು. ಈಗ ಒಬ್ಬ ಮನುಷ್ಯ ಇದ್ದಂಗೆ ಇನ್ನೊಬ್ಬ ಮನುಷ್ಯ ಇರೋದಕ್ಕೆ ಸಾಧ್ಯ ಇಲ್ಲ. ದೇವರು ಎಲ್ಲಾರನ್ನೂ ಡಿಫ್ರೆಂಟಾಗಿ ಮಾಡಿರ್ತಾನೆ. ಈಗ ನಾನಿದ್ದಂಗೆ ಇನ್ನೊಬ್ರು ಇರೋಕ್ಕಾಗೋದಿಲ್ಲ. ನೀವು ಹಂಗಂತಂದು ಒಬ್ಬ ಬ್ರಿಲಿಯಂಟ್ ಸ್ಟೂಡೆಂಟ್ನ ನಿಮ್ಮ ಮಕ್ಳಿಗೆ ಕಂಪೇರ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲರೂ ಡಿಫ್ರೆಂಟ್. ಈಗ ದೇವರು ಮನುಷ್ಯನ್ ಮಾಡಿದಾನೆ ಅಂತಂದರೆ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗೇ ಮಾಡಿರ್ತಾರೆ. ಆದರೆ ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮಲ್ಲಿರೋ ಒಂದು ಸ್ಟ್ರೆಂತ್ ಪಾಯಿಂಟ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕು, ಹೊರಗೆ ತರಬೇಕು, ಅದ್ರ ಕಡೆ ನಾವು ಫೋಕಸ್ ಕೊಡಬೇಕು. Numerology ಅಂದರೆ ಏನಂತಂದರೆ ನಮ್ಮಲ್ಲಿರೋ ಸ್ಟ್ರೆಂತ್ ಪಾಯಿಂಟ್ನ ಯಾವ ರೀತಿ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಹೊರಗೆ ತರ್ತೀವಿ. This is all about numerology. So ಇದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ವೀಕ್ನೆಸ್ ಏನು, ನಮ್ಮ ಸ್ಟ್ರೆಂತ್ ಪಾರ್ಟ್ ಏನು, ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡಿ ಆ ಒಂದು ಇದ್ರ ಬಗ್ಗೆ ನಾವು ಜಾಸ್ತಿ ಫೋಕಸ್ ಕೊಟ್ಟು ಯಾವ ರೀತಿ ಮುಂದೆ ಬರ್ಬೋದು ಅಂತ ನಾವು ಹೇಳ್ಬೋದು. ಈಗ ನಾನು ಜಾಸ್ತಿ ಏನು ಟೈಮ್ ವೇಸ್ಟ್ ಮಾಡೋದಿಲ್ಲ, ವೇಸ್ಟ್ ಮಾಡೋದಲ್ಲಿ ನಾನು ಹೇಳ್ಬಿಡ್ತೀನಿ. ಗ್ರಿಡ್ಡಲ್ಲಿ ಯಾವ್ಯಾವ ನಂಬರ್ ಇದ್ದರೆ ನಿಮ್ಮ ಮಗು ಒಳ್ಳೆ ವಿದ್ಯಾಭ್ಯಾಸ ಪಡೆಯುವಂಥ ಯೋಗ ಇದೆ ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತಲ್ಲಿ ಅನ್ನೋದನ್ನ ನಾನು ಈಗ ಹೇಳ್ತೀನಿ. ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ನಲ್ಲಿ ವಿದ್ಯಾಭ್ಯಾಸದ ಸೂಪರ್ ಯೋಗ ಇದೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂತಂದ್ರೆ, ಗ್ರಿಡ್ನಲ್ಲಿ 3 ಮತ್ತು 7 ಈ ಎರಡೂ ನಂಬರ್ ಬಂದರೆ ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ನಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಸೂಪರ್ ಯೋಗ ಇದೆ ಅಂತ.
ಯಾಕಂದ್ರೆ 3 ಅಂತಂದ್ರೆ Jupiter is a number of knowledge. 7 ಬಂದ್ಬಿಟ್ಟು ಕೇತು, ಕೇತು ಅಂದ್ರೆ ನಂಬರ್ ಆಫ್ ವಿಸ್ಡಮ್. ಈ ಎರಡೂ ನಂಬರ್ ನಿಮ್ಮ ಮಗುವಿನ ಗ್ರಿಡ್ ಅಲ್ಲಿ ಇದ್ರೆ ನಿಮ್ಮ ಮಗುವಿಗೆ ವಿದ್ಯಾಭ್ಯಾಸದ ಯೋಗ ತುಂಬಾನೇ ಚೆನ್ನಾಗಿದೆ ಅಂತ. ಅದ್ರ ಜೊತೆ ಮೇಲೊಂದು ಟಾಪ್ ಲೈನ್ ಬರುತ್ತೆ, ಅದು ಬಂದು 492. ಇದ್ರ ಜೊತೆ ಆ ಟಾಪ್ ಲೈನು ಏನಾದ್ರು ಕಂಪ್ಲೀಟ್ ಆಯ್ತಂದ್ರೆ 100% ಹೇಳ್ಬೋದು ನಿಮ್ಮ ಮಗು ವಿದ್ಯಾಭ್ಯಾಸದಲ್ಲಿ ಸೂಪರ್ ಸಕ್ಸಸ್ ಆಗತ್ತೆ ಅಂತ. ಹೈಯರ್ ಎಜುಕೇಶನ್ ಮಾಡ್ಬೋದು, ಡಾಕ್ಟರ್, ಇಂಜಿನಿಯರ್, ಅಡ್ಮಿನಿಸ್ಟ್ರೇಟಿವ್ ಫೀಲ್ಡ್ ಆಯ್ತು, ಪೊಲೀಸ್ ಆಯ್ತು, ಯಾವುದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗ್ರಿಡ್ ಅಲ್ಲಿ 3 7 ಇತ್ತು ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋಕ್ಕೆ ನೀವು ಪ್ರೋತ್ಸಾಹ ಮಾಡಲೇಬೇಕು ನಿಮ್ಮ ಮಕ್ಕಳಿಗೆ. ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಪಾಸ್ ಆಗುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಯಾವ ಮಕ್ಳು ಗ್ರಿಡ್ ಅಲ್ಲಿ 3 ಮತ್ತೆ 7 ಇರುತ್ತೆ ಅವರಿಗೆ. ಆ ಟಾಪ್ ಲೈನ್ ಏನಾದ್ರು ಕಂಪ್ಲೀಟ್ ಆಗ್ಬಿಡ್ತಂದ್ರೆ ಅದು ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದರಿಂದ ಅವ್ರು ಈ ತರ ಹೈಯರ್ ಎಜುಕೇಶನ್ ಮಾಡ್ಬೋದು, ಸೂಪರ್ ಸಕ್ಸಸ್ ಆಗ್ಬೋದು ಎಜುಕೇಶನ್ ಅಲ್ಲಿ. ಹಂಗಂತ ಈಗ ಕೆಲವು ಪೇರೆಂಟ್ಸಿಗೆ ಈಗ ಶಾಕ್ ಆಗ್ಬೋದು, ಏನ್ ಮಾಡೋದು ನಮ್ಮ ಮಗುನ್ ಗ್ರಿಡ್ ಅಲ್ಲಿ 3 ಇದು ಟಾಪ್ ಲೈನ್ ಇಲ್ಲ, 3 ಇಲ್ಲ, 7 ಇಲ್ಲ. ಆ ಟೈಮಲ್ಲಿ ನೋಡಿ ಅಟ್ಲೀಸ್ಟ್ 3 ಅಥವಾ 7 ಎರಡರಲ್ಲಿ ಒಂದು ನಂಬರ್ ಇದ್ರೂ ಪರವಾಗಿಲ್ಲ. ಆದ್ರೆ ಫಸ್ಟ್ ಪ್ರಿಫರೆನ್ಸ್ ನಾವು ಕೊಡೋದು 3ಗೆ. 3 ಇಲ್ಲ 7 ಇದೆ ಅಂದ್ರೂ ನಿಮ್ಮ ಮಗು ಎಜುಕೇಶನ್ ಅಲ್ಲಿ ಚೆನ್ನಾಗಿ ಮಾಡ್ಬೋದು. ಎರಡರಲ್ಲಿ ಒಂದು ನಂಬರ್ ಇದ್ದು ಮೇಲ್ಗಡೆ 492 ಲೈನ್ ಕಂಪ್ಲೀಟ್ ಆಗ್ತಾ ಇದೆ ಅಂದ್ರೆ ಗ್ಯಾರಂಟಿಯಾಗಿ ನಿಮ್ಮ ಮಗು ಎಜುಕೇಶನ್ ಅಲ್ಲಿ ಚೆನ್ನಾಗೇ ಮಾಡ್ಬೋದು. ಈಗ ಪೇರೆಂಟ್ಸಿಗೆ ಶಾಕ್ ಆಗ್ಬೋದು, ಮೇಲ್ಗಡೆ ಲೈನು ಕಂಪ್ಲೀಟ್ ಆಗಲ್ಲ, 3ನೂ ಇಲ್ಲ, 7 ಇಲ್ಲ, ಹಂಗಾದ್ರೆ ನಮ್ಮ ಮಗು ಏನ್ ಚೆನ್ನಾಗಿ ಓದಲ್ವಾ ಅಂತ. ಆದ್ರೆ ನಾವು ಆ ಥರ ಹೇಳಲ್ಲ. ನಿಮ್ಮ ಮಗು 3 ಇಲ್ಲ 7 ಇಲ್ಲ ಮೇಲ್ಗಡೆ ಲೈನ್ ಕಂಪ್ಲೀಟ್ ಆಗಲ್ಲ ಅಂತಾರೆ, ನಿಮ್ಮ ಮಗು ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿಲ್ಲ, ನಿಮ್ಮ ಮಗುನ ಓದಲ್ಲ, ಮನೇಲಿ ಕೂರಿಸ್ಕೊಳ್ರಿ ಅಂತ ನಾವು ಯಾವತ್ತೂ ಹೇಳೋದಿಲ್ಲ. ಅದಿಲ್ಲ ಅಂತಂದ್ರೆ ಗ್ರಿಡ್ 5 ಇದೆಯಾ ಅಥವಾ 6 ಇದೆಯಾ ಅದನ್ನ ಚೆಕ್ ಮಾಡಿ. 3 ಇಲ್ಲ 7 ಇಲ್ಲ 5 ಇದೆ 6 ಇದೆ ಅಂತಾದ್ರೆ ಆ ಮಗುಗೆ ನೀವು ಇನ್ಫಾರ್ಮಲ್ ಎಜುಕೇಶನ್ಸ್ ಕೊಡ್ಬೋದು. ಇನ್ಫಾರ್ಮಲ್ ಎಜುಕೇಶನ್ ಅಂತಂದ್ರೆ ಅವ್ರಿಗೆ ಫ್ಯಾಷನ್ ಇಂಡಸ್ಟ್ರಿ ಆಯ್ತು, tours and travels, hotel management, ಗ್ಲಾಮರಿಗೆ ಸಂಬಂಧಪಟ್ಟಿದ್ದು, ಈ ತರ ಇನ್ಫಾರ್ಮಲ್ ಎಜುಕೇಶನ್ಸ್ ಕೊಟ್ಟು ಆ ಮಕ್ಕಳು ಆ ಫೀಲ್ಡಲ್ಲಿ ಚೆನ್ನಾಗಿ ಮಾಡ್ಬೋದು. ಯಾಕಂದ್ರೆ ದೇವರು ಆ ಫೀಲ್ಡಲ್ಲಿ ಅವರಿಗೆ ಒಳ್ಳೆ ಕೆಪಬಿಲಿಟಿ ಕೊಟ್ಟಿರ್ಬೋದು. ಯಾಕಂದ್ರೆ ಎಲ್ಲಾ ಮಕ್ಕಳನ್ನು ನಾವು ಒಂದೇ ತಕ್ಕಡಿಯಲ್ಲಿ ತೂಗಕ್ ಆಗೋದಿಲ್ಲ. ಈ ಮಕ್ಕಳು ಈ ಫೀಲ್ಡಲ್ಲಿ ಚೆನ್ನಾಗಿ ಮಾಡ್ಬೋದು. ಸೊ ನೀವು ಇನ್ಫಾರ್ಮಲ್ ಎಜುಕೇಶನ್ಸ್ ಕೊಡೋದ್ರಿಂದ ಅವರು ತಮ್ಮ ಲೈಫಲ್ಲಿ ಇನ್ನೂ ಚೆನ್ನಾಗಿ ಸಕ್ಸಸ್ ಆಗ್ಬೋದು. ಯಾಕಂದ್ರೆ ಅಲ್ಟಿಮೇಟ್ ಆಗಿ ನಮಗೆ ಬೇಕಾಗಿರೋದು ಏನಂತಂದ್ರೆ ನಮ್ಮ ಮಕ್ಕಳು ಲೈಫಲ್ಲಿ ಅವ್ರು ಯಾವ ಫೀಲ್ಡಲ್ಲಿ ಇರ್ತಾರೆ ಆ ಫೀಲ್ಡಲ್ಲಿ ಚೆನ್ನಾಗಿ ಸಕ್ಸಸ್ ಆಗ್ಬೇಕನ್ನೋದಷ್ಟೇ ಎಲ್ಲ ಪೇರೆಂಟ್ಸ್ದು ಒಂದು ಆಸೆ ಇರುತ್ತೆ. ಸೊ ಅದರಿಂದ ಅವ್ರಿಗೆ ಇದಕ್ಕೆ ನೀವು ಚೆನ್ನಾಗಿ ಪ್ರೋತ್ಸಾಹ ಕೊಡ್ರಿ, ಇನ್ಫಾರ್ಮಲ್ ಎಜುಕೇಶನ್ಸ್ಗೆ ಚೆನ್ನಾಗಿ ಪ್ರೋತ್ಸಾಹ ಕೊಡ್ರಿ. ಒಟ್ಟು ಲೈಫಲ್ಲಿ ಸಕ್ಸಸ್ ಆಗೋದಷ್ಟೇ ನಮಗೆ ಇಂಪಾರ್ಟೆಂಟ್ ಮಕ್ಕಳು. ಸೊ 3 ಇಲ್ಲ, 7 ಇಲ್ಲ, 4 9 2 ಲೈನ್ ಇಲ್ಲ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಎಲ್ಲರೂ ಇಂಜಿನಿಯರ್ ಆಗ್ಬೇಕಂತಿಲ್ಲ, ಎಲ್ಲರೂ ಡಾಕ್ಟ್ರು, IAS, IPS ಆಗ್ಬೇಕಂತೇನಿಲ್ಲ. ಪ್ರತಿಯೊಬ್ಬ ಮಕ್ಳು ವಿಭಿನ್ನತೆ ಇರುತ್ತೆ, ಪ್ರತಿಯೊಂದು ಮಕ್ಕಳಲ್ಲೂ ಬೇರೆ ಬೇರೆ ಟ್ಯಾಲೆಂಟ್ ಇರುತ್ತೆ. ಅವ್ರ ಟ್ಯಾಲೆಂಟ್ ಅಲ್ಲಿ ಏನು ಅವ್ರಿಗೆ ಟ್ಯಾಲೆಂಟ್ ಇದೆ ಅದನ್ನ ನೀವು ಕಂಡಿಡ್ಕೊಂಡು ಅದಕ್ಕೆ ಪ್ರೋತ್ಸಾಹ ಕೊಡೋದ್ರ ಮೂಲಕ ಅವ್ರ ಲೈಫಲ್ಲಿ ಸಕ್ಸಸ್ ಕಾಣ್ಬೋದು. ಈಗ ಮಕ್ಕಳಲ್ಲಿ ಕೆಲವೊಂದು ಮಕ್ಕಳಲ್ಲಿ 2 7 6 ಈ ಲೈನ್ ಕಂಪ್ಲೀಟ್ ಆದ್ರೆ ಅವ್ರಿಗೆ ನೀವು ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿ ಪ್ರೋತ್ಸಾಹ ಕೊಡೋದ್ರಿಂದ ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಆ ಮಕ್ಕಳು. 2 7 6 ಈ ಲೈನ್ ಕಂಪ್ಲೀಟ್ ಆದ್ರೆ ಸ್ಪೋರ್ಟ್ಸ್ ಅಲ್ಲಿ ನೀವು ಚೆನ್ನಾಗಿ ಸಪೋರ್ಟ್ ಮಾಡ್ರಿ, ಅದರಲ್ಲಿ ಅವ್ರು ಏನಾದ್ರು ಅಚೀವ್ ಮಾಡ್ಬೋದು, ಅದ್ರಲ್ಲಿ ಅವ್ರು ಸಕ್ಸಸ್ ಪಡಿಬೋದು. ಬೇರೆ ಅವ್ರು ನೀನು ಡಾಕ್ಟರೇ ಆಗು, ಇಂಜಿನಿಯರ್ಗೆ ಆಗು ಅಂತ ಹೇಳ್ಬಿಟ್ಟು ಪ್ರೆಷರ್ ಹಾಕೋದ್ ಬೇಡ. ನೀವು ಫಸ್ಟ್ ಒಂದ್ಸಲ ನ್ಯೂಮರಾಲಜಿಸ್ಟ್ ಹತ್ರ ಬಂದು ಗ್ರಿಡ್ ಚೆಕ್ ಮಾಡಿಸ್ಕೊಳ್ಳಿ. ಅವ್ರು ಯಾವುದೇ ಸ್ಟ್ರೀಮ್ ತಗೊಳಕ್ಕೂ ಮುಂಚೆ ಒಂದ್ಸಲ ಕನ್ಸಲ್ಟೇಷನ್ ತಗೊಳ್ಳಿ. ತಗೊಂಡು ಅವ್ರಿಗೆ ಯಾವ್ದು ಸೂಟ್ ಆಗತ್ತೆ ಅದು ನೀವು ಮುಂಚೆನೆ ಸೆಲೆಕ್ಟ್ ಮಾಡೋದ್ರಿಂದ ಈಸಿಯಾಗಿ ಅವ್ರ ಲೈಫ್ ಪಾತ್ನ ಅವರು ಕಂಡುಹಿಡ್ಕೋಬಹುದು, ಈಸಿಯಾಗಿ ಅವರು ಲೈಫ್ನ ಚೆನ್ನಾಗಿ ನ್ಯಾವಿಗೇಟ್ ಮಾಡ್ಕೋಬಹುದು. ನನ್ನ ಹತ್ರ ಕೆಲವೊಂದು ಕ್ಲೈಂಟ್ಸ್ ಕನ್ಸಲ್ಟೇಷನ್ಗೆ ಬಂದಿದ್ರು. ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾನು ಅವರ ಹೆಸರು ತಗೊಳಕ್ ಇಷ್ಟಪಡೋದಿಲ್ಲ. ಅರೆ ಒಬ್ರು ಕನ್ಸಲ್ಟೇಷನ್ಗೆ ಬಂದಿದ್ರು. ಏನಂದ್ರೆ ಅವ್ರ ಮಗಂದು ಗ್ರಿಡ್ ತೋರ್ಸಕ್ಕೆ. ಅವನು 9th standard. ಅವ್ನ ಗ್ರಿಡ್ಡಲ್ಲಿ ಅಷ್ಟು ಎಜುಕೇಶನ್ಗೆ ಸಂಬಂಧಪಟ್ಟಿದ್ದು ನಂಬರ್ಸ್ ಅಷ್ಟು ಸ್ಟ್ರಾಂಗ್ ಆಗಿರಲಿಲ್ಲ ಅವ್ನ ಗ್ರಿಡ್ಡಲ್ಲಿ. So they were very much worried about his education. ಆದರೆ ಅವ್ನ ಗ್ರಿಡ್ ನೋಡಿದಾಗ ನನಗೆ ಗೊತ್ತಾಗಿದ್ದು, ಅವನದು ಸ್ಪೋರ್ಟ್ಸ್ ಲೈನ್ ಏನಿದೆ, 2 7 6 ಲೈನ್ ಏನಿದೆ ಅದು ಕಂಪ್ಲೀಟ್ ಆಗ್ತಾ ಇತ್ತು. ಸೊ ನಾನು ಹೇಳಿದೆ, ಇವನು ನಿಮ್ಮ ಮಗ ಸ್ಪೋರ್ಟ್ಸಲ್ಲಿ ಏನಾದ್ರು ಇಂಟ್ರೆಸ್ಟೆಡ್ ಇದ್ದಾನ ಅಂತ. ಸೊ ಅವ್ರು ಹೇಳಿದ್ರು is much interested in football ಅಂತ. ಸೊ ನಾ ಹೇಳಿದೆ, ಒಂದು ಎಜುಕೇಶನ್ ಎವರೇಜ್ ಇದ್ರೂ ಸ್ಪೋರ್ಟ್ಸಲ್ಲಿ ತುಂಬ ಚೆನ್ನಾಗಿ ಆಗಿ ಬರುತ್ತೆ ಅವನಿಗೆ, ನೀವು ಸ್ಪೋರ್ಟ್ಸಿಗೆನೆ ಅವನಿಗೆ ಎನ್ಕರೇಜ್ ಮಾಡಿ ಅಂತ ಹೇಳ್ಬಿಟ್ಟು. ಅವರು ಫುಟ್ಬಾಲಲ್ಲಿ ಹೆಂಗೂ ಅವನು ಇದ್ದ ಅಂತ ಹೇಳ್ಬಿಟ್ಟು, ಸೊ ಅವ್ರಿಗೆ ಇಷ್ಟ ಇರಲಿಲ್ಲ. ಆಮೇಲೆ ನಾ ಹೇಳಿದ್ಮೇಲೆ ಅವರು ಎಲ್ಲ ಎನ್ಕರೇಜ್ ಕೊಟ್ಟು ಅವನಿಗೆ ಸ್ಪೋರ್ಟ್ಸಲ್ಲಿ ಸ್ವಲ್ಪ ಮುಂದೆ ತರಕ್ಕೆ ಯೋಚನೆ ಮಾಡಿದಾಗ ಈಗ ನ್ಯಾಷನಲ್ ಇದು ಸ್ಟೇಟ್ ಲೆವೆಲಲ್ಲಿ ಅವನು ಫುಟ್ಬಾಲ್ ಟೀಮಿಗೆ ಸೆಲೆಕ್ಟ್ ಆಗಿದ್ದಾನೆ. ಅದೊಂದು ಖುಷಿ ವಿಚಾರ, ಫೀಡ್ಬ್ಯಾಕ್ ಬಂತು ಆಮೇಲಿಂದ ನನಗೆ. ಸೊ ಎಜುಕೇಷನ್ ಇಲ್ಲಿ ಇಲ್ಲ ಅಂತಂದ್ರೆ ಅವ್ರು ಬೇರೆ ಫೀಲ್ಡಲ್ಲಿ ಚೆನ್ನಾಗಿರ್ಬೋದು, ಅದಕ್ಕೆ ನೀವು ಫೋಕಸ್ ಕೊಡ್ರಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಅದೇ ಥರ ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ಒಂದು ಹುಡುಗನ ಗ್ರಿಡ್ಡು, ಅವ್ನ ಗ್ರಿಡಲ್ಲಿ ನಂಬರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅವ್ನ ಗ್ರಿಡಲ್ಲಿ 3 ಇದೆ, 7 ಇದೆ, symbol of success line complete ಆಗುತ್ತೆ, ಸ್ಟೆಬಿಲಿಟಿ ಲೈನ್ ಕಂಪ್ಲೀಟ್ ಆಗುತ್ತೆ. ಆದರೆ ಆ ಹುಡುಗ ಹೆಂಗಂದ್ರೆ ಅವನ ಮೇಲೆ ಅವನಿಗೇನೆ ಕಾನ್ಫಿಡೆನ್ಸ್ ಇರಲಿಲ್ಲ. ನನಗೆ ನೀಟ್ ಒಂದ್ಸಲ ಅಟೆಂಪ್ಟ್ ಮಾಡ್ದ, ಆದರೆ ಆಗಲಿಲ್ಲ. ಸೊ ಅವನು ಒಂಥರ ಹೋಪೆ ಕಳ್ಕೊಂಬಿಟ್ಟ ಲೈಫಲ್ಲಿ, ನನ್ನ ಕಡೆಯಿಂದ ಏನೂ ಆಗೋದಿಲ್ಲ. ಸೊ ನಾನು ಆಮೇಲಿಂದ ಅವನೀಗ ಬೇಸಿಕ್ ಏನು ಮಾಡ್ಬೇಕು ಮಾಡ್ತಾ ಇದ್ದಾನೆ, BSc ಮಾಡ್ತಾ ಇದ್ದಾನೆ ರೈಟ್ ನಾವು ಹೀಗೆ. ಆದರೆ ಆಮೇಲೆ ಅವ್ನ ಗ್ರಿಡ್ ಚೆಕ್ ಮಾಡಿದಾಗ ನನಗೆ ಗೊತ್ತಾಯಿತು, ಅವ್ನದು ಗ್ರಿಡಲ್ಲಿ 3 ಇದೆ, 7 ಇದೆ. ಯಾರ ಗ್ರಿಡಲ್ಲಿ 3 ಮತ್ತು 7 ಇರುತ್ತೆ ಅವ್ರು ಡೆಫಿನೆಟ್ಲಿ ಹೇಳ್ತೀನಿ 100% they have to attempt for competitive exams. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಒಂದು 2-3 ಅಟೆಂಪ್ಟ್ ಕೊಟ್ಟರೆ ಲಾಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಗೇ ಆಗ್ತಾರೆ. ಅಷ್ಟು ಹೈ ಚಾನ್ಸಸ್ ಇರುತ್ತೆ 3-7 ಗ್ರಿಡ್ಡಲ್ಲಿದ್ದರೆ. ಸೊ ಆ ಹುಡುಗಂಗೆ ನಾನು ಅದನ್ನು ಸಜೆಸ್ಟ್ ಮಾಡಿದೆ, ನಿನ್ನ ಗ್ರಿಡಲ್ಲಿ 3 ಮತ್ತು 7 ಇದೆ, ಸ್ಟೆಬಿಲಿಟಿ ಲೈನ್ ಕಂಪ್ಲೀಟ್ ಆಗುತ್ತೆ, symbol of success line complete ಆಗುತ್ತೆ, ನೀನು ಯಾಕೆ ಇಷ್ಟು ಡಿಪ್ರೆಸ್ಡ್ ಇದೆಯಾ, ಯಾಕೆ ಹೋಪೆ ಕಳ್ಕೊಂಡ್ಬಿಟ್ಟಿದ್ಯಾ ಲೈಫಲ್ಲಿ ಅಂತ ಹೇಳಿದ್ಮೇಲೆ ಅವನಿಗೆ ಅವಾಗ ರಿಯಲೈಸ್ ಆಯಿತು, ನಾನು ಫುಲ್ ಹೋಪೆ ಕಳ್ಕೊಂಡ್ಬಿಟ್ಟಿದ್ದೆ, ನಾನು ಇನ್ಮೇಲಿಂದ ಫೋಕಸ್ ಮಾಡ್ತೀನಿ, ನಾನು ಬ್ಯಾಂಕಿಂಗ್ ಎಕ್ಸಾಮ್ ಅಟೆಂಡ್ ಮಾಡ್ತೀನಿ, ಹಂಗೆ PSI ಎಕ್ಸಾಮ್ಸ್ನು ನಾನು ಅಟೆಂಡ್ ಮಾಡ್ತೀನಿ, ನಾನು ಇನ್ಮೇಲಿಂದ ಸ್ಟಡೀಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ದ. ಅವನಿಗೆ ಅಡ್ಮಿನಿಸ್ಟ್ರೇಟಿವ್ ಎಕ್ಸಾಮ್ಸ್ ಆಗಲಿ, IAS ಆಗಲಿ, IPS ಆಗಲಿ, ಯಾವುದೇ ರೀತಿ ಎಕ್ಸಾಮ್ಸ್ ಇದ್ದರೂ ನೀನು ಅಟೆಂಡ್ ಮಾಡು, ಒಂದಲ್ಲ ಒಂದು ಎಕ್ಸಾಮಲ್ಲಿ ನೀನು ಪಾಸ್ ಆಗುವಂಥ ಚಾನ್ಸಸ್ ತುಂಬ ಇದೆ ಅಂತ ಹೇಳಿ ಆ ಹುಡುಗಂಗೆ ನಾನು ಸಜೆಸ್ಟ್ ಮಾಡಿದ ಮೇಲೆ ಈಗ ತುಂಬಾ ಫೋಕಸ್ ಕೊಟ್ಟು ಓದ್ತಾ ಇದ್ದಾನೆ, ತುಂಬಾ ಇಂಟ್ರೆಸ್ಟ್ ಬಂದಿದೆ. ಒಂಥರ ಫುಲ್ ಲೈಫಲ್ಲಿ ಏನು ಇಲ್ಲ ಅಂತ ಒಂದು ಫುಲ್ ಡಿಪ್ರೆಸ್ ಹೋಗ್ಬಿಟ್ಟಿದ್ದ ಆ ಹುಡುಗ. ಹೇಳಿದ ಮೇಲಿಂದ ಈಗ ಸ್ವಲ್ಪ ಓದ್ತಾ ಇದ್ದಾನೆ, ಎಲ್ಲದಕ್ಕೂ ಅಪ್ಲಿಕೇಶನ್ಸ್ ಹಾಕ್ತಾ ಇದ್ದಾನೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆಲ್ಲ. ಸೊ ನಾ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಗ್ರಿಡಲ್ಲಿ ಏನಿದೆ, ಏನು ನಂಬರ್ಸ್ ಇದೆ, ಅದು ನಾವು ನಾ ಹೇಳಿದ ಥರ ದೇವರು ನಮ್ಮ ಗ್ರಿಡ್ಡಲ್ಲಿ ನಂಬರ್ಸ್ ಎಲ್ಲ ಹಾಕಿರೋದು, ಡೈಮಂಡ್ಸ್ ಹಾಕಿರೋದು. ಆ ನಂಬರ್ಸಿಂದು ಏನು ಮಹತ್ವ ಇದೆ ಅದನ್ನು ನಾವು ತಿಳ್ಕೊಬೇಕು, ಅದನ್ನು ಎಕ್ಸ್ಪ್ಲೋರ್ ಮಾಡಬೇಕು, ಅದ್ರದ್ದು ಒಂದು ಏನು ಪಾಸಿಟಿವ್ ರಿಸಲ್ಟ್ ಇದೆಯೋ ಅದನ್ನು ನಾವು ತಗೋಬೇಕು. ದೇವ್ರು ಆಲ್ರೆಡಿ ಎಲ್ಲ ನಮಗೆ ಕೊಟ್ಬಿಟ್ಟಿದ್ದಾನೆ, ಅದನ್ನ ನಾವು ಅರ್ಥ ಮಾಡಿಕೊಂಡು ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡೋದು ಒಂದೇ ಬಾಕಿ ಇರೋದು. ಸೊ ಅದು ಹೇಳಿದ್ಮೇಲೆ ಆ ಹುಡುಗ ತುಂಬಾ ಖುಷಿಯಾದ, ಎಲ್ಲ ಹೋಪೇ ಬಿಟ್ಬಿಟ್ಟಿದ್ದ ಅವನು ಲೈಫಲ್ಲಿ. ತುಂಬ ಖುಷಿಯಾಗಿ ಈಗ ಕಾಂಪಿಟೇಟಿವ್ ಎಕ್ಸಾಮ್ ಮೊದಲೇ ಫೋನ್ ಮಾಡಿದ್ದ, ಕಾಂಪಿಟೇಟಿವ್ ಎಕ್ಸಾಮ್ಸ್ ನಾನು ಮಾಡ್ತಾ ಇದ್ದೀನಿ ಆಂಟಿ, ಎಲ್ಲದಕ್ಕೂ ನಾನು ಅಪ್ಲಿಕೇಶನ್ಸ್ ಹಾಕ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ದ. ತುಂಬ ಖುಷಿ ಆಯಿತು. ಈ ಥರ ಫೀಡ್ಬ್ಯಾಕ್ಸ್ ಬರೋದ್ರಿಂದ ನಮಗೂ ತುಂಬಾ ಖುಷಿ ಆಗುತ್ತೆ. ಈ ಥರ ಫೀಡ್ಬ್ಯಾಕ್ಸ್ ಬರೋದ್ರಿಂದ ನಮಗೂ ತುಂಬಾ ಖುಷಿ ಆಗುತ್ತೆ. ಏನೋ ನಾವು ಹೇಳೋದ್ರಿಂದ ಒಬ್ರು ಯಾರೋ ಲೈಫಲ್ಲಿ ಹೋಪೆ ಕಳ್ಕೊಂಡಿರೋಂಥವ್ರು ಮತ್ತೆ ಲೈಫಲ್ಲಿ ಚಾಲೆಂಜ್ ಆಗಿ ತಗೊಂಡು ತಮ್ಮ ಎಫರ್ಟ್ ತಾವು ಹಾಕ್ತಾ ಇದ್ದಾರೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಅವ್ರ ಲೈಫಲ್ಲಿ ಸಕ್ಸಸ್ ಆಗೇ ಆಗ್ತಾರೆ. ಏನಂದ್ರೆ ನಮ್ಮ ಎಬಿಲಿಟೀಸ್ ನಾವು ತಿಳ್ಕೊಬೇಕಷ್ಟೇ, ಅದು ಒಂದೇ ಬಾಕಿ ಇರೋದು. ತಿಳ್ಕೊಬೇಕು, ನಮ್ದು ಏನು ಸ್ಟ್ರೆಂತ್ ಪಾಯಿಂಟ್ ಇದಾವೋ ಅದನ್ನ ನಾವು ಎಕ್ಸ್ಪ್ಲೋರ್ ಮಾಡಬೇಕು, ಏನು ವೀಕ್ನೆಸ್ ಪಾಯಿಂಟ್ ಇದಾವೋ ಅದನ್ನ ಔಟ್ಕಮ್ ಮಾಡಬೇಕು, ಅಷ್ಟೇ ಇರೋದು ಹೊರತು ಇದಕ್ಕೆ Numerology ಅನ್ನೋದು ತುಂಬಾನೇ ಹೆಲ್ಪ್ ಮಾಡುತ್ತೆ ಇಂಥ ವಿಷಯಗಳಿಗೆ. ಯಾಕಂದ್ರೆ ಏನೇನು ವೀಕ್ ಪಾಯಿಂಟ್ಸ್ ಇದಾವೋ ಕೆಲವೊಂದು ಈಸಿ ರೆಮಿಡೀಸ್ ಹೇಳ್ತೀವಿ. ಆ ಈಸಿ ರೆಮಿಡೀಸ್ ಹೇಳೋದ್ರಿಂದ ಆ ನಂಬರ್ಸಿನ ವೈಬ್ರೇಷನ್ ಮತ್ತೆ ನಮ್ಮ ಗ್ರಿಡ್ಡಲ್ಲಿ ಬರೋಂಗಾಗತ್ತೆ ನಮ್ಮ ಲೈಫಲ್ಲಿ ಮತ್ತೆ. ಯಾಕಂದ್ರೆ 1 to 9 ಎಲ್ಲ ನಂಬರ್ಸು ನಮಗೆ ಇಂಪಾರ್ಟೆಂಟು. 1 to 9 ಎಲ್ಲ ನಂಬರ್ಸ್ ಕೂಡ ನಮಗೆ ಲೈಫಲ್ಲಿ ಬೇಕೇ ಬೇಕು. ಆದರೆ ಎಲ್ಲ ನಂಬರ್ಸು ಇರೋಕ್ಕೆ ಸಾಧ್ಯನೇ ಇಲ್ಲ.
ಮಿಲಿಯನಲ್ಲಿ ಒಬ್ರಿಗೋ ಇಬ್ರಿಗೋ ಇರ್ಬೋದೋ ಏನೋ, ಆದರೆ ಗ್ರಿಡ್ಡಲ್ಲಿ ಎಲ್ಲ ನಂಬರ್ಗಳು ಕೂಡ ಇರೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಟೈಮಲ್ಲಿ ಯಾವ ಮಿಸ್ಸಿಂಗ್ ನಂಬರ್ಸ್ ಇರುತ್ತೆ, ಆ ಮಿಸ್ಸಿಂಗ್ ನಂಬರ್ಸ್ದು ವೈಬ್ರೇಷನ್ ನಮ್ಮ ಲೈಫಲ್ಲಿ ಬರಬೇಕಂದ್ರೆ ನಾವು ಏನು ಮಾಡಬೇಕು? ಕೆಲವೊಂದು ಈಸಿ ರೆಮಿಡಿ, ಅದು does not required any money or it does not require any time ಅಂತ ರೆಮಿಡೀಸ್ನ ನಾವು ಹೇಳ್ತೀವಿ. ಆ ರೆಮಿಡೀಸ್ನ ಮಾಡೋದ್ರ ಮೂಲಕ ನಿಮ್ಮ ಗ್ರಿಡ್ಡಲ್ಲಿ ಆ ನಂಬರ್ಸಿಂದ ಪಾಸಿಟಿವ್ ವೈಬ್ರೇಷನ್ನ ನೀವು ಪಡ್ಕೋಬೋದು. ಅದ್ರ ಮೂಲಕ ನೀವು ಈಸಿಯಾಗಿ ನಿಮ್ಮ ಸಕ್ಸಸ್ನ ನೀವು ಅಚೀವ್ ಮಾಡ್ಬೋದು. ಇದೆಲ್ಲ ನಿಮ್ಮ ನ್ಯೂಮರಾಲಜಿನಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. Thank you.